ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನು ಮಾಡ್ತೀನ ನಿನ್ನ ಅಂತ ಮಹೇಶ್ವರಿ ಕಾವ್ಯಂಗೆ ಹೊಡೆಯೋಕೆ ಕೈ ಎತ್ತಿದಾಗ ಮಹಾದೇವ ಬಂದು ಅವ್ರ ಕೈ ಹಿಡ್ಕೊಂಡು, ಏನು ಚಿಕ್ಕಮ್ಮ ಇದೆಲ್ಲ ಏನು ಮಾಡೋಕೆ ಹೊರಟಿದ್ದೀರಾ ಅಂತಾನೆ. ಇವಳು ಉದ್ದಟತನಕ್ಕೆ ಏನು ಉತ್ತರ ಕೊಡಬೇಕು ಅದನ್ನು ಕೊಡೋಕೆ ಹೊರಟಿದ್ದೆ, ನೀನು ಬರಲಿಲ್ಲ ಅಂದಿದ್ರೆ ಇವಳು ಕೆನ್ನೆಗೆ ಇವತ್ತು ಸರಿಯಾಗಿ ಬೀಳ್ತಿತ್ತು ಅಂತಾರೆ ಮಹೇಶ್ವರಿ. ಏನ್ರಿ ಬೀಳ್ತಿತ್ತು ನೋಡಿ, ರೂಢಾಗಿ ಮಾತಾಡಬೇಡಿ, ಮಾತಾಡಿದರೆ ಸರಿ ಇರೋದಿಲ್ಲ ಅಂತಾಳೆ ಕಾವ್ಯ. ಕಾವ್ಯ ಒಂದು ನಿಮಿಷ ನಾನು ಮಾತಾಡ್ತೀನಿ ಅಂತಾನೆ ಮಹಾದೇವ. ಮಹಾದೇವ್, ನಾನು ಮಾಡಿರೋ ಅಡುಗೆನ ಡಸ್ಟ್ಬಿನ್ಗೆ ಹಾಕಿ ನನ್ನ ಮೇಲೆ ರೇಗಾಡ್ತಿದ್ದಾರೆ ಅಂತಾಳೆ ಕಾವ್ಯ. ಯಾಕೆ ಚಿಕ್ಕಮ್ಮ ಹಿಂಗೆಲ್ಲ ಮಾಡೋಕೋದ್ರಿ ನೀವು? ಕಾವ್ಯನೂ ಈ ಮನೆ ಸೊಸೆ ಅಲ್ವೇ, ಅವಳು ತವ ಹಿಂಗೆಲ್ಲ ನಡ್ಕೊಳ್ಳೋದು ತಪ್ಪಲ್ವೇ ಅಂತಾನೆ ಮಹಾದೇವ. ಹೆಂಡತಿ ಪರ ವಹಿಸ್ಕೊಂಡು ಬಂದ್ಬಿಡ್ತೀಯೇನಪ್ಪ? ಹ್ಞೂ ತಪ್ಪೇ, ಬರ್ತೀಯಾ ಬರ್ತೀಯಾ ಹೆಂಡತಿ ಪರ ವಹಿಸ್ಕೊಂಡು ಬರ್ತೀಯಾ? ಈ ಮನೇಲಿ ನಾನು ಅಂದರೆ ಸ್ವಲ್ಪನೂ ಮರ್ಯಾದೆ ಇಲ್ದಂಗೆ ಆಗೋಗಿದೆ, ಯಾರು ನನ್ನ ಮಾತು ಕೇಳ್ತಾರೆ, ಎಲ್ಲರೂ ನನಗೆ ಬುದ್ಧಿ ಹೇಳೋಕೆ ಬರ್ತಾರೆ ಅಂತಾರೆ ಮಹೇಶ್ವರಿ. ಚಿಕ್ಕಮ್ಮ ದಯವಿಟ್ಟು ಹಾಗೆಲ್ಲ ಅನ್ಕೋಬೇಡಿ, ನೀವು ನೋಡ್ಕೊಳ್ಳಿ, ದೊಡ್ಡವರು, ಅವಳು ಏನಾದರೂ ತಪ್ಪಾಗಿ ನಡ್ಕೊಂಡ್ರೆ ತಿದ್ದಿ ಬುದ್ಧಿ ಹೇಳಿ ಪರವಾಗಿಲ್ಲ, ಅದನ್ನು ಬಿಟ್ಟು ಹೀಗೆ ಅಡುಗೆನೆಲ್ಲ ಬಿಸಾಡಬಾರ್ದು ಅಲ್ವೇ ಅಂತಾನೆ ಮಹಾದೇವ. ಮೊದಲು ದೊಡ್ಡವರ ಮುಂದೆ ಹೇಗೆ ತಗ್ಗಿ ಬಗ್ಗಿ ನಡ್ಕೋಬೇಕು ಅಂತ ನಿನ್ನ ಹೆಂಡತಿ ಹೇಳು ಬುದ್ಧಿನ, ಅದು ಬಿಟ್ಟು ನನಗೆ ತಿಳುವಳಿಕೆ ಹೇಳೋಕ್ಕೆ ಬರಬೇಡ ಅಂತಾರೆ ಮಹೇಶ್ವರಿ. ಚಿಕ್ಕಮ್ಮ ನಾನೇನು ತಿಳುವಳಿಕೆ ಹೇಳೋಕ್ಕೆ ಬರಲಿಲ್ಲ, ದೊಡ್ಡವನು ನಾನಲ್ಲ ಅಷ್ಟು, ಕಾವ್ಯಂಗೆ ಏನೂ ಗೊತ್ತಾಗಕ್ಕಿಲ್ಲ, ಅದಕ್ಕೆ ನೀವೇ ಅನುಸರಿಸ್ಕೊಂಡು ಹೋಗ್ರಿ ಅಂತ ಒಳ್ಳೇದಲ್ವಾ ಅಂತ ಹೇಳಿದೆ ಅಷ್ಟೇ ಅಂತಾನೆ ಮಹಾದೇವ. ನಾನು ಇವಳಿಗೆ ಅನುಸರಿಸ್ಕೊಂಡು ಹೋಗಬೇಕಾ? ಅಬ್ಬಬ್ಬಾ, ಬೆಣ್ಣೆಲಿ ಕೂದಲು ತೆಗ್ದಂಗೆ ಮಾತಾಡ್ಬಿಟ್ಟಿಯಲ್ಲೋ, ನನ್ನ ತಲೆ ಮೇಲೆ ಗೂಬೆ ಕೂರಿಸ್ಬಿಟ್ಟಿಯಲ್ಲೋ ನೀನು. ಹೌದಪ್ಪ, ನಂದೇ ತಪ್ಪು. ಈಗೇನು ನಿನ್ನ ಹೆಂಡತಿ ಹತ್ರ ಕ್ಷಮೆ ಕೇಳಬೇಕಾ, ಇಲ್ಲ ಅವಳ ಕಾಲಿಗೆ ಬಿದ್ದು ಕ್ಷಮೆ ಕೇಳಲ್ಲ? ಅದನ್ನು ಮಾಡ್ತೀನಿ, ಇನ್ನೇನು ಉಳಿದಿದೆ ನನಗೆ ಮರ್ಯಾದೆ ಈ ಮನೇಲಿ ಅಂತ ಅಳ್ತಾರೆ ಮಹೇಶ್ವರಿ. ಚಿಕ್ಕಮ್ಮ ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ ನೀವು, ನೀವು ಹಾಗೆಲ್ಲ ಮಾತಾಡಿದರೆ ನನಗೆ ಶಾನೆ ಸಂಕಟ ಆಯ್ತದೆ. ಏನೋ ಆಗಿದ್ದಾಗೋಯ್ತು, ದೊಡ್ಡದು ಮಾಡೋದು ಬೇಡ, ಇಲ್ಲಿಗೆ ಬಿಟ್ಬಿಡಿ ಈ ವಿಷಯ. ಅಮ್ಮಂಗೆ ಗೊತ್ತಾದರೆ ಶಾನೆ ನೊಂದ್ಕೋತಾರೆ, ಮಾತಿಗೆ ಏನಾದರೂ ಅವಮರ್ಯಾದೆ ಆಗೋ ತರಹ ಇದ್ದರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತಾನೆ ಮಹಾದೇವ. ಕಾವ್ಯ, ನನ್ನ ಚಿಕ್ಕಮ್ಮಂಗೆ ಬಲೇ ಬೇಗ ಸಿಟ್ಟು ಬರುತ್ತೆ, ಅವರಿಗೆ ನಿಮ್ಮ ಅಕ್ಕನ ಮೇಲೆ ನಿನ್ನ ಮೇಲೆ ನಂಬಿಕೆ ಬರೋದಕ್ಕೆ ಇನ್ನೂ ಹೊಸಿ ಟೈಮ್ ಆಗ್ತದೆ, ಅದಕ್ಕೆ ಹೀಗೆಲ್ಲ ಮಾತಾಡ್ತಾರೆ, ಬೇಕಿದ್ದರೆ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅಂತಾನೆ ಮಹಾದೇವ. ನನ್ನ ಪರವಾಗಿ ನೀನು ಕ್ಷಮೆ ಕೇಳಿದರೆ ನಾನು ಕೇಳಿದ ಹಾಗಾಗಲ್ಲ, ನಾನು ಇವಳ ಹತ್ರ ಕ್ಷಮೆ ಕೇಳೋ ಮಾತೇ ಇಲ್ಲ ಅಂತ ಮಹೇಶ್ವರಿ ಅಲ್ಲಿಂದ ಹೋಗ್ತಾರೆ. ಎಷ್ಟು ಸೊಕ್ಕಿರ್ಬೇಡ ಇವರಿಗೆ, ತಪ್ಪು ಮಾಡಿದ್ದು ತಾವು, ಆದರೆ ಅನ್ಸ್ಕೊಂಡಿದ್ದು ನಾವು. ಎಷ್ಟು ಕಷ್ಟಪಟ್ಟು ಅತ್ತೆಗೋಸ್ಕರ ಅಡುಗೆ ಮಾಡಿದ್ದೆ, ಎಲ್ಲ ಹಾಳು ಮಾಡಿಬಿಟ್ರು ಅಂತ ಕಾವ್ಯ ಹೇಳುವಾಗ, ಅಮ್ಮ ತಾಯಿ ನಿನ್ನ ಸಿಟ್ಟು ಕಡಿಮೆ ಆಗಿಲ್ಲ ಅಂದರೆ ನನ್ನ ಕೆನ್ನೆಗೆ ನಾಲ್ಕು ಬಾರಿಸಿ ನಿನ್ನ ಸಿಟ್ಟನ್ನ ತೀರಿಸ್ಕೊ, ಬಾರಿಸು ಬಾರಿಸು ಅಂತಾನೆ ಮಹಾದೇವ. ಇನ್ನೊಂದು ಸಲ ಇದೊಂದು ಸಲ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಹೀಗೆ ಆದರೆ ಹುಡ್ಕೊಂಡು ಬಂದು ಹೊಡಿತೀನಿ ಅಂತಾಳೆ ಕಾವ್ಯ. ಆಯಿತು ನಾನು ಇನ್ನು ಬರ್ತೀನಿ ಅಂತ ಮಹಾದೇವ ಹೋಗ್ತಾನೆ. ಈಚೆ ಭರತ್ ವಾಪಸ್ ಬರ್ತಾ, ನಾನು ತಪ್ಪು ಮಾಡಿದೆ, ಕಾಲೇಜ್ ಟೈಮಲ್ಲೇ ಕಾವೇರಿಗೆ ಪ್ರಪೋಸ್ ಮಾಡಬೇಕಾಗಿತ್ತು, ಈಗ ಯಾರೋ ಬೇರೆಯವನ್ನ ಮದುವೆ ಆಗಿದ್ದಾಳೆ, ನೋಡಿದರೆ ಹೊಟ್ಟೆ ಉರಿದು ಬೂದಿ ಆಗ್ತಿದೆ, ಯಾಕೆ ಹೀಗೆ ಮಾಡಿದೆ ಕಾವ್ಯ, ಸ್ವಲ್ಪ ವೆಯ್ಟ್ ಮಾಡಿದರೆ ನಾನು ನಿನಗೆ ಒಂದು ಪ್ರಪೋಸ್ ಮಾಡಿ ಮದುವೆನೇ ಆಗ್ತಿದ್ದೆ, ಛೇ ಅವಳನ್ನು ಮದುವೆ ಆಗಿರೋದು ಯಾರಿರ್ಬೋದು, ನೋಡೋಕೆ ಹಳ್ಳಿ ಮನುಷ್ಯ ಅನಿಸ್ತು, ಕಾವ್ಯ ಯಾಕಿಂತ ಹಳ್ಳಿಯಲ್ಲಿರೋ ಹುಡುಗನ ಚೂಸ್ ಮಾಡಿಕೊಂಡ್ಲು, ಅದು ಹೇಗೆ ಅವನ ಮದುವೆ ಆಗೋಕ್ಕೆ ಒಪ್ಕೊಂಡ್ಲು, ಛೇ ಅಂತ ಯೋಚನೆ ಮಾಡ್ತಾನೆ ಭರತ್. ಸರ್ ಯಾಕೆ ನಿನ್ನೆಯಿಂದ ತುಂಬ ಡಲ್ ಆಗಿದ್ದೀರಾ, ಏನಾಯಿತು ಸರ್, ತುಂಬ ಡಿಸ್ಟರ್ಬ್ ಆಗಿದ್ದೀರಾ ಅನಿಸುತ್ತೆ ಅಂತಾನೆ ರವಿ. ಏನಿಲ್ಲ ರವಿ ಅಂತಾನೆ ಭರತ್. ಆಗ ರವಿಗೆ ಕಾಲ್ ಬರುತ್ತೆ. ಸರಿ ಸರ್ ಅಂತ ಕಾಲ್ ಕಟ್ ಮಾಡಿ, ಸರ್ ಸ್ಟೇಷನಿಂದ ಫೋನ್ ಬಂತು, ಆ ಮಹಾದೇವನ ಅರೆಸ್ಟ್ ಮಾಡೋಕ್ಕೆ ವಾರೆಂಟ್ ಬಂದಿದೆ ಅಂತೆ ಅಂತಾನೆ ರವಿ. ಗುಡ್, ವೆರಿ ಗುಡ್, ಸೀದಾ ಗಾಡಿನ ಮಹಾದೇವನ ಮನೆ ಮುಂದೆ ನಿಲ್ಲಿಸು, ನನಗೆ ಚಾಲೆಂಜ್ ಮಾಡ್ದ ಅಲ್ವಾ ಅವನು, ಇವತ್ತು ಈ ಭರತ್ ಏನು ಅಂತ ಅವನಿಗೆ ತೋರಿಸ್ತೀನಿ ಅಂತಾನೆ ಭರತ್. ಈಚೆ ಸ್ನೇಹ, ಡ್ಯಾಡ್ ನೀವು ನಾನು ಮೆಡಿಕಲ್ ಪ್ರಾಕ್ಟೀಸ್ ಮಾಡೋದೇ ಬೇಡ ಅಂತಿದ್ದೀರಲ್ಲ, ಯಾಕೆ, ಏನಾಗಿದೆ ಡ್ಯಾಡ್ ಅಂತಾಳೆ. ರಾಮ್ ಹಾಸ್ಪಿಟಲ್ನಲ್ಲಿರೋದು ನಿನಗೆ ಇಂಪಾರ್ಟೆಂಟೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗಂತೂ ಅವನು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಈ ಹಾಸ್ಪಿಟಲ್ನಲ್ಲಿ ಇರುವಂಥ ಒನ್ ಆಫ್ the best ಸರ್ಜನಲ್ಲಿ ರಾಮ್ ಒಬ್ಬ, ಅವನು ಹೋದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಅವನು ಉಳಿಸ್ಕೊಂಡಿದ್ದೀನಿ ಅಂತಾರೆ ಧನರಾಜ್. ಅಲ್ಲ ಡ್ಯಾಡಿ, ಅದಕ್ಕೆ ನಾನು ಯಾಕೆ ಮೆಡಿಕಲ್ ಪ್ರಾಕ್ಟೀಸ್ ಮಾಡೋದನ್ನು ನಿಲ್ಲಿಸಬೇಕು ಅಂತಾಳೆ ಸ್ನೇಹ. ಅವನು ರಿಸೈನ್ ಮಾಡ್ತೀನಿ ಅಂತ ಬಂದಿದ್ದ, ನಾನೇನಾದರೂ ನಿನ್ನ ಮೆಡಿಕಲ್ ಪ್ರಾಕ್ಟೀಸ್ ನಿಲ್ಲಿಸಿದ್ದೀನಿ ಅಂತ ಹೇಳದೆ ಹೋಗಿದ್ದಿದ್ರೆ ರಿಸೈನ್ ಮಾಡ್ತಿದ್ದ, ಅವನೇನಾದರೂ ರಿಸೈನ್ ಮಾಡಿದಿದ್ರೆ ನಿನ್ನ ಅವನ ನಡುವಿನ ಅಂತರ ಜಾಸ್ತಿ ಆಗಿರೋದು. ನಾನು ತಗೊಂಡಿರೋ ಡಿಸಿಷನ್ ಪರ್ಮನೆಂಟ್ ಅಲ್ಲ, ಸ್ವಲ್ಪ ದಿನದ ಮಟ್ಟಿಗೆ, ಆಮೇಲೆ ಅವನ ಕೋಪ ಕಡಿಮೆ ಆಗುತ್ತೆ, ನೀವಿಬ್ಬರು ಮೊದಲಿನ ಥರ ಆಗ್ತೀರಾ ಅಂತಾರೆ ಧನರಾಜ್. ಡ್ಯಾಡಿ ನೀವು ಹೇಳ್ತಿರೋದು ನಿಜ ಅಲ್ವಾ ಅಂತಾಳೆ ಸ್ನೇಹ. ನೋಡು ಮಗಳೇ, ಗಾಯ ಆದಮೇಲೆ ಅದನ್ನು ಆರೋದಕ್ಕೆ ಬಿಟ್ಟು ಬಿಡಬೇಕು, ಅದ್ರ ಮೇಲೆ ಬರೆ ಎಳಿತಾ ಹೋದರೆ ಅದಿನ್ನೂ ದೊಡ್ಡದಾಗ್ತಾ ಹೋಗುತ್ತೆ. ಸ್ವಲ್ಪ ದಿನ ನಾನು ಹೇಳೋದನ್ನು ಕೇಳು, ಫಾಲೋ ಮಾಡು, ಆಮೇಲೆ ಅವನ್ನ ನೀನು ಈ ಬುಗುರಿ ಥರ ಆಡಿಸ್ಬೋದು ಅಂತಾರೆ ಧನರಾಜ್. ಸರಿ ಡ್ಯಾಡಿ ಅಂತಾಳೆ ಸ್ನೇಹ. ಈಚೆ ಭರತ್ ಮಹದೇವನ ಮನೆ ಮುಂದೆ ಬಂದು ಗಾಡಿಯಿಂದ ಇಳಿತಾನೆ. ಈ ಮಹದೇವ ಇಷ್ಟು ದೊಡ್ಡ ಮನೆ ಕಟ್ಟಿಸಿದ್ದೀನ ಅಂದರೆ ದೊಡ್ಡ ಕುಳನೇ ಇರಬೇಕು ಅಂತಾರೆ ಭರತ್. ಹೌದು ಸರ್, ಜಮೀನ್ದಾರರು, ಮೊದಲಿಂದನೂ ತೋಟ ಗದ್ದೆ ಆಸ್ತಿ ಎಲ್ಲ ಇದೆ. ಮಹದೇವ ತಾಯಿ ಗಂಡ ಸತ್ತ ಮೇಲೆ ತೋಟ ಗದ್ದೆ ಮಿಲ್ಲು ಎಲ್ಲ ಚೆನ್ನಾಗಿ ನೋಡಿಕೊಂಡು ತುಂಬಾ ಆಸ್ತಿ ಮಾಡಿದ್ದಾರೆ ಸರ್ ಅಂತಾನೆ ರವಿ. ಹೋ, ಅದಕ್ಕೆ ಇರಬೇಕು ಈ ಮಹಾದೇವನಿಗೆ ಇಷ್ಟೊಂದು ಸೊಕ್ಕು. ಇರಲಿ ಇರಲಿ, ಎಂಥ ಸೊಕ್ಕಿದ್ರು ನನ್ನ ಕೈಲಿ ಒಂದು ಸಲ ತಗ್ಲಾಕೊಂಡ್ರೆ ಹಾಗೆ ಇಳಿಸ್ಬಿಡ್ತೀನಿ. ಸುತ್ತಮುತ್ತ ಇರೋ ಹಳ್ಳಿಗೆಲ್ಲ ಈ ಭರತ್ನ ಎದುರು ಹಾಕ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಇವತ್ತು ಇವನೇ ಎಕ್ಸಾಂಪಲ್ ಆಗ್ತಾನೆ ಅಂತ ಮನೆಯೊಳಗೆ ಬಂದು, ಮಹಾದೇವ, ಏ ಮಹಾದೇವ ಎಲ್ಲಿದೆಯಾ, ಬಾರೋ ಆಚೆ ಅಂತಾರೆ ಭರತ್. ಏನು ಕಿಟ್ಟಿ, ಪೊಲೀಸ್ನವರು ಮನೆಗೆ ಬಂದಿದ್ದಾರೆ ಅಂತಾರೆ ಮಹೇಶ್ವರಿ. ಆ ಮಹಾದೇವ ಮತ್ತೇನು ಎಡ್ವರ್ಟ್ ಮಾಡ್ಕೊಂಡಿದ್ದಾನೆ ಅಕ್ಕ, ಹಿಂಗೂ ಒಳ್ಳೆ ಕೆಲಸನೇ ಆಯಿತು ಬಿಡು ಅಂತಾನೆ ಕಿಟ್ಟಿ. ನಡಿ ನೋಡೋಣ ಅಂತ ಮಹೇಶ್ವರಿ ಬಂದು, ಏನಾಯಿತು ಸರ್, ನೀವ್ಯಾಕೆ ನಮ್ಮ ಮನೆಗೆ ಬಂದಿದ್ದೀರಾ ಅಂತಾರೆ. ಮಹಾದೇವ ಎಲ್ಲಿದ್ದಾನೆ, ನಾವು ಅವನ್ನ ಅರೆಸ್ಟ್ ಮಾಡೋಕೆ ಬಂದಿದ್ದೀವಿ ಅಂತಾನೆ ಭರತ್. ಅರೆಸ್ಟ್ ಯಾಕೆ ಸರ್, ನಮ್ಮ ಹುಡುಗ ಅಂತ ತಪ್ಪೇನು ಮಾಡ್ದ ಅಂತಾರೆ ಮಹೇಶ್ವರಿ. ಅದೆಲ್ಲ ಆಮೇಲೆ ಹೇಳ್ತೀನಿ, ಮೊದಲು ಅವನ ಕರೀರಿ ಅಂತಾನೆ ಭರತ್. ಅವನು ಮನೇಲಿಲ್ಲ ಅಂತಾರೆ ಮಹೇಶ್ವರಿ. ನೀವು ಮನೇಲಿಲ್ಲ ಅಂದ ತಕ್ಷಣ ನಾನು ನಂಬೇಕಾ, ಏನಾಗಬೇಕು ನೀವು ಅವನಿಗೆ, ಅಮ್ಮನ ಅಂತಾನೆ ಭರತ್. ಇಲ್ಲ ಸರ್, ಚಿಕ್ಕಮ್ಮ ಅಂತಾಳೆ ಪೂರ್ವಿ. ಓಕೆ, ಮಹಾದೇವನ ರೂಮ್ ಎಲ್ಲಿದೆ ಅಂತಾನೆ ಭರತ್. ಸರ್ ಮೇಲೆ ಅಂತಾಳೆ ಪೂರ್ವಿ. ಇವತ್ತು ಏನೇ ಆಗಲಿ ಅವನ್ನ ಅರೆಸ್ಟ್ ಮಾಡಿಕೊಂಡೇ ಹೋಗಬೇಕು ರೀ, ಎಲ್ಲ ಕಡೆ ಸರ್ಚ್ ಮಾಡಿರಿ, ಎಲ್ಲೇ ಇದ್ದರೂ ಎಳ್ಕೊಂಡು ಬನ್ನಿ ಅಂತ ಭರತ್ ಹೇಳ್ತಾನೆ. ಸರ್, ಅವ್ರ ರೂಮಲ್ಲಿ ಇಲ್ಲ, ಹೆಂಡತಿ ಅಷ್ಟೇ ಇರೋದು ಅಂತಾಳೆ ಪೂರ್ವಿ. ಆಗ ಭರತ್ ಮತ್ತು ಉಳಿದವರು ಮೇಲೆ ಹೋಗ್ತಾರೆ. ಆಗ ಕಲ್ಯಾಣಿ ಶ್ರೀಧರ್ ಬರ್ತಾರೆ. ಮಹೇಶ್ವರಿ, ಏನಾಗ್ತಿದೆ ಇಲ್ಲಿ, ಪೊಲೀಸ್ನವರು ಯಾಕೆ ಬಂದಿದ್ದಾರೆ ಅಂತಾರೆ ಕಲ್ಯಾಣಿ. ಯಾರಿಗೆ ಗೊತ್ತು ಅಕ್ಕ, ಅವನು ಎಲ್ಲಿ ಹೋಗಿ ಏನು ಸಮಸ್ಯೆ ಮಾಡ್ಕೊಂಡು ಬಂದಿದ್ದಾನೋ ಅದಕ್ಕೆ ಪೊಲೀಸ್ನವರು ಬಂದಿದ್ದಾರೆ ಅಂತಾಳೆ ಮಹೇಶ್ವರಿ. ಅಯ್ಯೋ, ಈ ಮಹಾದೇವ ಮತ್ತೇನು ಎಡ್ವರ್ಟ್ ಮಾಡ್ಕೊಂಡೋ ಏನೋ ಅಂತಾರೆ ಕಲ್ಯಾಣಿ. ಈಚೆ ಭರತ್ ಮಹಾದೇವನ ಕರಿತಾ ಅವ್ನ ರೂಮಿಗೆ ಬಂದರೆ ಕಾವ್ಯ ಅಲ್ಲಿರ್ತಾಳೆ. ಭರತ್ ನೋಡಿ ಭರತ್, ನೀನೇನಿಲ್ಲಿ ಅಂತಾಳೆ ಕಾವ್ಯ. ಕಾವ್ಯ, ಆ್ಯಕ್ಚುಲಿ ನಾನು ಮಹಾದೇವ ಅನ್ನೋರನ್ನ ಹುಡ್ಕೊಂಡು ಬಂದೆ, ಇದು ಅವ್ರ ಮನೆ ತಾನೇ, ನೀನೇನು ಮಾಡ್ತಿದ್ದೀಯ ಇಲ್ಲಿ ಅಂತಾನೆ ಭರತ್. ಯಾಕಂದರೆ ಇದು ನನ್ನ ಅತ್ತೆ ಮನೆ, ಮಹಾದೇವ್ ನನ್ನ ಗಂಡ ಅಂತಾಳೆ ಕಾವ್ಯ. What, Mahadev ನಿನ್ನ ಗಂಡನ? ಏನು ಹೇಳ್ತಿದ್ಯಾ ಕಾವ್ಯ ಅಂತಾನೆ ಭರತ್. ಯಾಕೆ ನೀನು ಇಷ್ಟೊಂದು ಶಾಕ್ ಆಗ್ತಿದ್ಯಾ? ಹೌದು, ಮಹಾದೇವ ನನ್ನ ಗಂಡನೇ ಅಂತಾಳೆ ಕಾವ್ಯ. ಶಾಕ್ ಮೇಲೆ ಶಾಕ್ ಆಗ್ತಿದೆ, ಯಾವನ್ ಸೊಕ್ಕು ಮುರಿಬೇಕು ಅಂತ ಬಂದಿದ್ದೀನೋ ಅವನೇ ಇವಳ ಗಂಡ ಅಂತ ಯೋಚನೆ ಮಾಡ್ತಾನೆ ಭರತ್. ನೀನೇನು ಇಲ್ಲಿ ಬಂದಿದ್ಯಾ ಅಂತಾಳೆ ಕಾವ್ಯ. ಮಹಾದೇವನ ಅರೆಸ್ಟ್ ಮಾಡೋಕೆ ಬಂದಿದ್ದೀನಿ ಅಂತಾನೆ ಭರತ್. What, ಮಹಾದೇವನ ಅರೆಸ್ಟ್ ಮಾಡೋಕೆ ಬಂದಿದ್ಯಾ ಅಂತಾಳೆ ಕಾವ್ಯ. ಎಸ್ ಕಾವ್ಯ ಅಂತಾನೆ ಭರತ್. ನಂತರ ಭರತ್ ಕೆಳಗಡೆ ಬರ್ತಾನೆ. ಭರತ್, ಮಹಾದೇವನ ಯಾಕೆ ಅರೆಸ್ಟ್ ಮಾಡ್ತಿದ್ಯಾ, ಅವನು ಏನು ತಪ್ಪು ಮಾಡಿದ್ದಾರೆ ಅಂತ ಕಾವ್ಯನೂ ಬರ್ತಾಳೆ. ಕಾವ್ಯ, ನಿನಗೆ ಇವ್ರ ಪರಿಚಯನ ಅಂತಾರೆ ಕಲ್ಯಾಣಿ. ಹೌದತ್ತೆ, ಇವನು ನನ್ನ ಕ್ಲಾಸ್ಮೇಟ್, ಇವಾಗ ಪೊಲೀಸ್ ಆಗಿದ್ದಾನೆ. ಭರತ್, what is this, ನನಗೇನು ಅರ್ಥ ಆಗ್ತಿಲ್ಲ, ಯಾಕೆ ಮಹಾದೇವನ ಅರೆಸ್ಟ್ ಮಾಡೋಕೆ ಬಂದಿದ್ಯಾ, what is the reason ಅಂತಾಳೆ ಕಾವ್ಯ. ರೀಸನ್ ಏನೂ ಇಲ್ಲದೆ ಪೊಲೀಸ್ನವರು ಮನೆಗೆ ಬರೋದಿಲ್ಲ ಕಾವ್ಯ. ಮಹಾದೇವ ಒಂದಷ್ಟು ಗಾಡಿಗಳನ್ನ ಇಟ್ಕೊಂಡು ಕಳ್ಳಬಟ್ಟಿ ಸರಾಯಿನ ಸಾಗಣೆ ಮಾಡ್ತಿದ್ದಾನೆ, ಅದಕ್ಕೆ ನಾವು ಅವನ್ನ ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀವಿ ಅಂತಾನೆ ಭರತ್. ಏನು ಹೇಳ್ತಿದ್ದೀರ ನೀವು, ನನ್ನ ಮಗ ಕಳ್ಳಬಟ್ಟಿ ಸರಾಯಿ ಸಾಗಣೆನ? ಇಲ್ಲ ಇಲ್ಲ, ನನ್ನ ಮಗ ಅಂಥ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವನು ಅಂಥವನಲ್ಲ ಅಂತಾರೆ ಕಲ್ಯಾಣಿ. ನೀವು ಹೆತ್ತವರು, ಹಾಗಾಗಿ ನಿಮಗೆ ಬಂಗಾರ ಅಂತಲೇ ಅನ್ನಿಸುತ್ತೆ, ಆದರೆ ನಾವು ಕಾನೂನು ಕಾಯೋರು, ಕಾನೂನು ಕಣ್ತಪ್ಪಿಸಿ ಒಂದು ಸಣ್ಣ ತಪ್ಪು ನಡೆಯೋದು ನಮಗೆ ಗೊತ್ತಾಗುತ್ತೆ. ಈಗಲೂ ಹಾಗೆ ಆಗಿದೆ, ಇವತ್ತು ನಿಮ್ಮ ಮಗನ ಇಲ್ಲಿಂದ ಅರೆಸ್ಟ್ ಮಾಡಿಕೊಂಡೇ ಹೋಗೋದು ನಾವು ಅಂತಾನೆ ಭರತ್. ಆಗ ಮಹಾದೇವ ಮನೆ ಹತ್ರ ಬರ್ತಾನೆ. ಅವನ ಜೊತೆ ಬಂದವನು, ಪೊಲೀಸ್ ಗಾಡಿ ನಿಂತಿದೆಯಲ್ಲಣ್ಣ, ಪೊಲೀಸ್ ಬಂದಿದ್ದಾರಾ ಅಂತಾನೆ. ಹೊಸ ಇನ್ಸ್ಪೆಕ್ಟರ್ ಬಂದಿರಬೇಕಲ್ಲ, ಬೇಕು ಬೇಕು ಅಂತಾನೆ ನನ್ನ ತಂಟೆಗೆ ಬರ್ತವನೆ. ಇರಲಿ ಇರಲಿ, ನನ್ನ ತಂಟೆಗೆ ಬರೋನು ಅದು ಯಾವನೇ ಆಗಿದ್ರು ಸುಮ್ಮನೆ ಬಿಡು ಮಗನೇ ಅಲ್ಲ, ಅವನ ಗಾಡಿ ಟೈಯರ್ ಪಂಚರ್ ಮಾಡು, ಅವನು ಏನು ಕಿತಾಪತಿ ಮಾಡೋಕೆ ಬಂದವನೇ, ಇವತ್ತು ಅವನಿಗೆ ಬುದ್ಧಿ ಕಲಿಸದೆ ಇಲ್ಲಿಂದ ಹೋಗಕ್ಕೆ ಬಿಡಲ್ಲ ನಾನು, ನಾಲ್ಕು ಟೈಯರು ಪಂಕ್ಚರ್ ಮಾಡಿ ಬಿಸಾಕು, ಟೆಫ್ನಿ ಇದ್ದು ಕೆಲಸಕ್ಕೆ ಬರಬಾರ್ದು ಅಂತ ಮಹಾದೇವ ಮನೆ ಒಳಗೆ ಬಂದು ನಮಸ್ಕಾರ ಸರ್ ಅಂತ ಭರತ್ ಮುಂದೆ ಬಂದು ನಿಂತ್ಕೋತಾನೆ. ಏನು ಸರ್ ಇಲ್ಲಿ ತನಕ ಬಂದಿದ್ದೀರಾ, ಬಡವನ ಮನೆಗೆ ಭಾಗ್ಯ ಬಂದಂಗಾಯಿತು. ಅಲ್ಲ ಕಾವ್ಯ, ಮನೆಗೆ ಬಂದಿರೋರನ್ನ ಹಂಗೆ ನಿಲ್ಸ್ಕೊಂಡು ಮಾತಾಡ್ತಿದ್ಯಲ್ಲ, ಅಲ್ಲಿ ಕೂರಿಸಿ ಜ್ಯೂಸು ಕಾಫಿನೋ ಕೊಡೋದಲ್ವಾ ಅಂತಾನೆ. ನಾವಿಲ್ಲಿ ಜ್ಯೂಸು ಕಾಫಿನೋ ಕುಡಿಯೋಕ್ಕೆ ಬಂದಿಲ್ಲ ಅಂತಾನೆ ಭರತ್. ಹೋ, ನನ್ನ ಯೋಗಕ್ಷೇಮ ವಿಚಾರ್ಸೋಕೆ ಬಂದಿದ್ದೀರಾ, ನನಗೇನು ಸರ್, ನಾನು ಆರಾಮಾಗಿದ್ದೀನಿ, ನೀವು ಹೆಂಗಿದ್ದೀರಾ ಅಂತಾನೆ ಮಹಾದೇವ. ನನ್ನ ಹತ್ರ ಈ ತಲೆಹರಟೆ ಎಲ್ಲ ಮಾಡಬೇಡ ಮಹಾದೇವ, ಸ್ಟೇಷನ್ಗೆ ಬಂದು ಮಾತಾಡೋದಕ್ಕೆ ಹೇಳಿದ್ದೆ, ಯಾಕೋ ಬರಲಿಲ್ಲ? ಪೊಲೀಸರ ಮಾತನ್ನೇ ಉದಾಸೀನ ಮಾಡೋಷ್ಟು ಧೈರ್ಯನ ನಿನಗೆ ಅಂತಾನೆ ಭರತ್. ಬರಲ್ಲ ಅಂತ ನಾನು ಅವತ್ತೇ ಹೇಳಿದ್ದೆ ತಾನೆ, ಅದಕ್ಕೆಲ್ಲ ಧೈರ್ಯ ಯಾಕೆ ಬೇಕು ಸರ್? ನಾನೇನು ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಸ್ಟೇಷನ್ವರೆಗೂ ಬರಬೇಕು? ಸ್ಟೇಷನ್ವರೆಗೂ ಬಾ ಅಂತ ಆರ್ಡ್ರ್ ಮಾಡೋಕ್ಕೆ ನಿಮಗೇನು ಅಧಿಕಾರ ಇದೆ? ನೋಡಿ, ನೀವು ಪೊಲೀಸೇ ಆಗಿರಿ, ಕಲೆಕ್ಟ್ರೇ ಆಗಿರಿ, ನನ್ನ ತಪ್ಪಿಲ್ಲ ಅಂದಮ್ಯಾಕೆ ನಾನು ಯಾರ ಮಾತು ಕೇಳೋಕ್ಕಿಲ್ಲ ಅಂತಾನೆ ಮಹಾದೇವ. ಗಾಡೀಲಿ ಕಳ್ಬಟ್ಟಿ ಸಾಗಣೆ ಮಾಡೋದು ತಪ್ಪಲ್ವಾ? ನಿನ್ನ ಪ್ರಕಾರ ಅದೇನು ದೊಡ್ಡ ಜನಸೇವೆನಾ? ಇಷ್ಟು ದೊಡ್ಡ ಫ್ಯಾಮಿಲಿನಲ್ಲಿ ಹುಟ್ಟಿದ್ಯಾ, ಇಂಥ ಕಚಡ ಕೆಲಸ ಮಾಡೋಕ್ಕೆ ನಾಚಿಕೆ ಆಗಲ್ವೇನೋ ನಿನಗೆ ಅಂತಾನೆ ಭರತ್. ಏನು ಮಾತಾಡ್ತಿದ್ದೀರಾ ಸರ್ ನೀವು? ನಾನು ಯಾಕೆ ಕಳ್ಳಬಟ್ಟಿ ಸಾಗಣೆನೂ ಮಾಡಿಲ್ಲ ಅಂತಾನೆ ಮಹಾದೇವ. ಹೌದು ಭರತ್, ಮಹಾದೇವ ಅಂತ ಕೆಲಸ ಮಾಡೋರಲ್ಲ, ನೀವೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ. ನೀನು ಅಂದ್ಕೊಂಡಿರೋ ಕ್ರಿಮಿನಲ್ ಬೇರೆ ಯಾರೋ ಇರಬೇಕು, ಪ್ಲೀಸ್ ಒಂದು ಸಲ ವೆರಿಫೈ ಮಾಡು ಅಂತಾಳೆ ಕಾವ್ಯ. ಕಾವ್ಯ, ನಿನಗೆ ಸಾಹೇಬ್ರು ಗೊತ್ತಾ ಅಂತಾನೆ ಮಹಾದೇವ. ತುಂಬ ವರ್ಷದ ಪರಿಚಯ ಅವಳು, ನಾನು ಅವಳು ಒಂದೇ ಕಾಲೇಜಲ್ಲಿ ಓದಿರೋದು, ನೀನು ಅವಳ ಗಂಡ ಅಂತ ಗೊತ್ತಾಯಿತು, ಅದಕ್ಕೆ ಈ ಕೇಸನ್ನು ಲೈಟಾಗಿ ಹ್ಯಾಂಡ್ಲ್ ಮಾಡ್ತಿದ್ದೀನಿ. ಇಲ್ಲ ಅಂದಿದ್ರೆ ಇಷ್ಟು ಹೊತ್ತಿಗೆ ನಿನ್ನ ಕತೆ ಬೇರೆಯೇ ಆಗ್ತಿತ್ತು. ನಾವು ಯಾರನ್ನು ಇಷ್ಟೊತ್ತು ಎಲ್ಲ ನಿಲ್ಲಿಸ್ಕೊಂಡು ಮಾತಾಡೋರೇ ಅಲ್ಲ, ಎತ್ತಾಕೊಂಡು ಹೋಗ್ತಾ ಇರೋದೆ. ಸುಮ್ಮನೆ ಮಾತು ನಿಲ್ಲಿಸಿ ಗಾಡಿ ಹತ್ತು ಅಂತಾನೆ ಭರತ್. ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ನನ್ನನ್ನು ಯಾಕೆ ವಿಚಾರಿಸ್ಬೇಕು ಸರ್ ಅಂತಾನೆ ಮಹಾದೇವ. ನೀನು ಕಳ್ಳಬಟ್ಟಿ ಸಾಗಣೆ ಮಾಡ್ತಿದ್ಯಾ ಅಂತ ಇನ್ಫಾರ್ಮೇಷನ್ ಬಂದಿದೆ, ಸೊ ವಿತ್ ವಾರೆಂಟ್ ಬಂದಿದ್ದೀನಿ, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ಸುಮ್ಮನೆ ನೀನಾಗಿ ಬಂದು ಗಾಡಿ ಹತ್ತಿದ್ರೆ ಒಳ್ಳೆಯದು, ಇಲ್ಲ ಅಂದರೆ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಹೋಗಬೇಕಾಗುತ್ತೆ. ಈ ಸೀನ ಎಲ್ಲ ಬೇಕಾ? ಬೇಡ ಅಂದರೆ ಬಾಯಿ ಮುಚ್ಕೊಂಡು ಗಾಡಿ ಹತ್ತು ಅಂತಾನೆ ಭರತ್. ಈಚೆ ಕಾವ್ಯ ಮ್ಯಾಟ್ರಿಮೋನಿಯಲ್ಲಿ ಪ್ರೊಫೈಲ್ನಲ್ಲಿ ಫೋಟೋ ಹಾಕಿದ್ದಕ್ಕೆ ಒಂದು ಹುಡುಗ ಓಕೆ ಕೊಟ್ಟಿದ್ದಾನೆ ಅತ್ತೆ, ಆ ಹುಡುಗನ್ನ ಗಟ್ಟಿ ಮಾಡ್ಬೋದು, ಮಾಸ್ಟ್ರಂತೆ ಅಂತ ಹೇಳ್ತಾಳೆ. ನಂತರ ಎಲ್ಲರೂ ಪಂಚಮಿ ಮದುವೆನ ಫಿಕ್ಸ್ ಮಾಡೋಕ್ಕೆ ಹೊರಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.